Hi friends, welcome to my channel. ನೀವು ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಿನ್ನೆ ಸಂಚಿಕೆ ಏನಾಯಿತು ಅಂದರೆ, ಭಾಗ್ಯನ ಅತ್ತೆ ಸುನಂದ್ಗೆ ಸುನಂದನಿಗೆ ಎಣ್ಣೆ ಹಚ್ಚೋಕ್ಕೆ ಹೋಗ್ತಾಳೆ. ದುಃಖ ಕಾಳಜಿ ಎಲ್ಲ ನನಗೆ ಗೊತ್ತಾಗುತ್ತೆ, ಸಮಾಧಾನ ಮಾಡಿಕೊಳ್ಳಿ, ನೀವು ನನ್ನ ಅಕ್ಕ ಎಂದು ತಿಳಿದುಕೊಳ್ಳಿ ಎಂದು ಎಣ್ಣೆ ಹಚ್ತಾಳೆ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಎಣ್ಣೆ ಹಚ್ತಾ ಇರ್ತಾಳೆ. ತಾಂಡವ್ ಶ್ರೇಷ್ಠನ ಹೊಗಳಿ ಹೊಗಳಿ ಹಟ್ಟಕ್ಕೇರಿಸ್ತಾ ಇರ್ತಾನೆ. ಶ್ರೇಷ್ಠ ತಾಂಡವ್ಗೆ ನೀನಂದರೆ ನನಗೆ ತುಂಬ ಇಷ್ಟ, ನೀನು ಏನು ಹೇಳ್ತೀಯ ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ತಾಳೆ. ಹೌದಾ ಶ್ರೇಷ್ಠ, ಹಾಗಾದರೆ ನನಗೆ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಹಬ್ಬದ ಊಟ ತಿನ್ನಬೇಕು ಅನ್ನಿಸ್ತಾ ಇದೆ, ಪ್ಲೀಸ್ ನನಗೆ ಹಬ್ಬದ ಊಟ ಮಾಡಿಕೊಡ್ತೀಯಾ ಅಂತ ಹೇಳಿದಾಗ ಮನಸ್ಸಿಲ್ದಲೇ ಓಕೆ ಅಂತ ಹೇಳ್ತಾಳೆ. ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ರೆಸಾರ್ಟಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಇಲ್ಲಿ ಭಾಗ್ಯನ ಮನೆಯಲ್ಲೂ ಕೂಡ ಯುಗಾದಿ ಹಬ್ಬ ಆಚರಿಸ್ತಾ ಇರ್ತಾರೆ. ಭಾಗ್ಯ ಪೂಜೆ ಎಲ್ಲ ಮಾಡಿ ಮಾಡಿಬಂದು ಬೇವು ಬೆಲ್ಲ ಕೊಡ್ತಾಳೆ. ಬೇವು ಬೆಲ್ಲ ನಮ್ಮ ನಮ್ಮ ಇವತ್ತು ಮಾತ್ರ ಅಲ್ಲ, ಯಾವತ್ತಿಗೂ ಹೀಗೆ ಇರಲಿ ಎಂದು ಹೇಳ್ತಾಳೆ. ಏನೇ ಕಷ್ಟ ಬರಲಿ ಸಮವಾಗಿ ಸ್ವೀಕರಿಸೋಣ ಎಂದು ಮನೆಯವರಿಗೆಲ್ಲ ಹೇಳ್ತಾಳೆ. ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ರೆಸಾರ್ಟಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ತನ್ವಿಯ ಕ್ಲಾಸ್ಮೇಟ್ ಒಬ್ಬ ತನ್ವಿನ ನೋಡಿ ತುಂಬ ಇಷ್ಟ ಆಗುತ್ತೆ. ಅವನು ಬಂದು ಸೊ ಲುಕ್ಕಿಂಗ್ ಸೋ ಬ್ಯೂಟಿಫುಲ್ ಅಂತ ಹೇಳ್ತಾನೆ. ತನ್ವಿ ಅದಕ್ಕೆ ಕೋಪಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅಂದ್ಮೇ ಆಮೇಲೆ ತನ್ವಿ ಬೇಜಾರಲ್ಲಿರ್ತಾಳೆ. ಅವಳ ಫ್ರೆಂಡ್ ಬಂದು ಯಾಕೆ ಎಂಜಾಯ್ ಎಂಜಾಯ್ ಮಾಡು, ಬೇಜಾರದಲ್ಲಿದ್ದೀಯಾ ಅಂತ ಕೇಳ್ತಾಳೆ. ಇಲ್ಲಿಗೆ ಬಂದಿರೋದು ನಾವು ಎಂಜಾಯ್ ಮಾಡೋಕ್ಕಲ್ವಾ, ಇವತ್ತು ಎಂಜಾಯ್ ಮಾಡಿ ಮಾಡೋಣ ಅಂತ ಹೇಳ್ತಾಳೆ. ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ಎಲ್ಲ ಬಾ ಡ್ಯಾನ್ಸ್ ಮಾಡೋಣ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಆಗ ಅವರು ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ತನ್ವಿ ಕ್ಲಾಸ್ಮೇಟ್ ಒಬ್ಬ ಬಂದು ನನ್ನ ಜೊತೆ ಡ್ಯಾನ್ಸ್ ಮಾಡು ಅಂತ ಹತ್ತಿರ ಬರ್ತಾನೆ. ಆವಾಗ ಕೈ ಇಟ್ಕೊಳ್ತಾನೆ, ತೆಗ್ದಿನೇ ಕೆನ್ನೆಗೆ ಬಾರಿಸ್ತಾಳೆ ಅವಳು. ಭಾಗ್ಯನ ಮನೇಲಿ ಹಬ್ಬದ ವಾತಾವರಣ ಇರುತ್ತೆ. ಪೂಜೆ ಎಲ್ಲ ಮಾಡಿ ಹೊರಗಡೆ ಬಂದು ಮನೆಯವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಆವಾಗ ಒಂದು ಫೋನ್ ಬರುತ್ತೆ, ಫೋನ್ ರಿಸೀವ್ ಮಾಡ್ತಾಳೆ. ಆವಾಗ ಒಂದು ಆರ್ಡ್ರ್ ಬರುತ್ತೆ, ಯುಗಾದಿ ಹಬ್ಬಕ್ಕೆ ಹಬ್ಬದ ಊಟ ಮನೆಯಿಂದ ಮಾಡಿಕೊಡಿ, ಈ ಊಟ ಹಬ್ಬದ ಊಟ ಚೆನ್ನಾಗಿದ್ದರೆ ನಿಮಗೇನೆ ಆರ್ಡ್ರ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಮನೆಯವ್ರ ಜೊತೆ ಎಲ್ಲ ಬಂದು ತುಂಬಾ ಖುಷಿ ಖುಷಿಯಿಂದ ಪಟ್ ಪಟ್ ಅಂತ ಅಡುಗೆ ಎಲ್ಲ ಶುರು ಮಾಡೋಣ ಅಂತ ಹೇಳಿ ಹೇಳ್ತಾಳೆ. ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ಹೋಗಿರೋ ರೆಸಾರ್ಟಿಗೆ ಪೊಲೀಸವ್ರು ಬರ್ತಾರೆ. ಆವಾಗ ಅಲ್ಲಿಗೆ ಮ್ಯಾನೇಜರ್ ಬಂದು ಕಾಫಿ ಟೀ ಏನಾರು ತಗೊಳ್ತೀರಾ ಸರ್ ಅಂತ ಕೇಳಿದಾಗ, ಇಲ್ಲ ನಾವು ಕಾಫಿ ಟೀ ಕುಡಿಯೋಕ್ಕೆ ಬಂದಿರೋದಲ್ಲ, ಇಲ್ಲಿ ಎನ್ಕ್ವೈರಿ ಮಾಡೋಕ್ಕೆ ಬಂದಿರೋದು ಅಂತ ಹೇಳ್ತಾರೆ.
ಆವಾಗ ಎಲ್ಲ ಕಡೆ ಹೋಗ್ತಾ ಇರ್ಬೇಕಾದ್ರೆ ತನ್ವಿನ್ ಮತ್ತು ತನ್ವಿ ಫ್ರೆಂಡ್ಸ್ ಅವರು ಇದ್ದಿದ್ದನ್ನು ನೋಡ್ತಾರೆ. ಅಲ್ಲಿಗೆ ಹೋಗ್ತಾರೆ ಅವರು. ಶ್ರೇಷ್ಠ ಫೋನ್ ನೋಡ್ತಾ ಕೂತ್ಕೊಂಡಿರ್ತಾಳೆ. ಅಲ್ಲಿಗೆ ತಾಂಡವ್ ಬರ್ತಾನೆ. ಬಂದು, ಶ್ರೇಷ್ಠ ಫೋನ್ ನೋಡ್ತಾ ಕೂತ್ಕೊಂಡಿದ್ದೀಯಲ್ಲ, ಹಬ್ಬದ ಊಟ ಮಾಡ್ತೀನಿ ಅಂತ ಹೇಳಿದೆ, ಯಾವಾಗ ಮಾಡ್ತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ಹೇಳ್ತಾಳೆ, ನನಗೆ ಟಯರ್ಡ್ ಆಗಿದೆ ತಾಂಡವ್ನ, ಸಂಜೆ ಮಾಡೋಣ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಬೇಡ ಬಾ, ಇವಾಗಲೇ ಹೋಗಿ ಹಬ್ಬದ ಊಟ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾನೆ. ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ಇರೋ ರೆಸಾರ್ಟಿಗೆ ಪೊಲೀಸ್ನವ್ರು ಬಂದಿದ್ದರು. ಅವರು ಆ ಕಡೆ ಈ ಕಡೆ ರೆಸಾರ್ಟ್ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ ಇರೋದನ್ನ ನೋಡ್ತಾರೆ. ನೋಡಿ ಅಲ್ಲಿಗೆ ಬರ್ತಾರೆ. ಬಂದು ಇವ್ರದ್ದು I D ಎಲ್ಲ ಚೆಕ್ ಮಾಡಿ ಅಂತ ಎಲ್ಲ ಎಸ್ ಐ ಅವರು ಕಾನ್ಸ್ಟೇಬಲ್ ಅವ್ರ ಹತ್ರ ಹೇಳ್ತಾರೆ. ಆಗ I D ಎಲ್ಲ ಚೆಕ್ ಮಾಡಿದಾಗ ಸರಿ ಇರುತ್ತೆ. ಆವಾಗ ಇವರು ಸಿಗ್ನೇಚರ್ ಪರ್ಮಿಷನ್ ಲೆಟ್ರ್ ತಂದಿರೋದನ್ನು ಚೆಕ್ ಮಾಡಿ ಅಂತ ಹೇಳ್ತಾರೆ. ಆಗ ತನ್ವಿ ಅವರು, ನಾವು ಪರ್ಮಿಷನ್ ತಗೊಂಡೇ ಬಂದಿರೋದು ಸರ್ ಅಂತ ಹೇಳ್ತಾಳೆ. ಇಲ್ಲ, ನಿಮ್ಮ ಪೇರೆಂಟ್ಸ್ ಬಂದಾದ ಮೇಲೇ ಅವರ ಪರ್ಮಿಷನ್ ತಗೊಂಡು ಬಂದಿದ್ದೀರಾ ಇಲ್ವಾ ಅಂತ ಕೇಳೇ ನಿಮ್ಮನ್ನು ಬಿಡೋದು ಅಂತ ಹೇಳ್ತಾರೆ ಪೊಲೀಸವರು.